ನಮ್ಮ ನಾಡು ಕರ್ನಾಟಕ. ಇಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಕನ್ನಡಿಗನ ಶ್ವಾಸವೇ ಕನ್ನಡ. ನಾವೆಲ್ಲ ಮಾತನಾಡುವ ಶಬ್ದವೇ ಕನ್ನಡ. ಈ ನೆಲ, ಈ ಗಾಳಿ, ಈ ನೀರು ಎಲ್ಲವೂ ಕನ್ನಡಾಂಬೆಯ ಅನುಗ್ರಹ. ಆದ್ರೆ ವಿಷಾದಕರ ಸಂಗತಿ ಏನಂದ್ರೆ, ನಮ್ಮದೇ ನೆಲದಲ್ಲಿ, ನಮ್ಮದೇ ತಾಯ್ನಾಡಿನಲ್ಲಿ ನಮ್ಮದೇ ಭಾಷೆಗೆ ಪ್ರಾಮುಖ್ಯತೆ ಕಡಿಮೆ ಮಾಡಿ ಎಲ್ಲೆಂದೆಲ್ಲೋ ಬಂದ ಹಿಂದಿ ವಲಸಿಗರು ನಮ್ಮ ಕನ್ನಡ ಭಾಷೆಯ ಮೇಲೆ ದಬ್ಬಾಳಿಕೆ ಮಾಡಲು ಮುಂದಾಗಿದ್ದಾರೆ. ನಾವು ಕುಡಿಯುವ ನೀರು ಕನ್ನಡ ತಾಯಿಯ ಕೃಪೆ, ನಾವು ತಿನ್ನುವ ಅನ್ನ ಕನ್ನಡ ನಾಡಿನ ಪಾವಿತ್ರ್ಯ. ಆದ್ರೆ ಕನ್ನಡಿಗರ ಈ ತ್ಯಾಗ, ಈ ಶ್ರಮ, ಈ ಇತಿಹಾಸವನ್ನ ಮರೆತು ಕನ್ನಡವನ್ನ ಕಡೆಗಣಿಸುವ ಧೈರ್ಯವನ್ನ ಕೆಲವರು ತೋರ್ತಾ ಇರೋದು ಸಹಿಸಲಾರದ ಸಂಗತಿ. ಇವತ್ತು ಕರ್ನಾಟಕದ ನಗರಗಳಲ್ಲಿ, ಅಂಗಡಿಗಳ ಫಲಕಗಳಲ್ಲಿ, ಬ್ಯಾಂಕುಗಳಲ್ಲಿ, ಮೆಟ್ರೋ ನಿಲ್ದಾಣಗಳಲ್ಲಿಯೂ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿಯೂ ಸಹ ಹಿಂದಿಗೆ ಹೆಚ್ಚುವರಿ ಸ್ಥಾನ ಕೊಡ್ತಾ ಇರುವುದು ಕನ್ನಡಿಗನ ಮನಸ್ಸಿಗೆ ನೋವು ತರ್ತಾ ಇದೆ. ಕನ್ನಡ ಮಾತನಾಡುವುದೇ ನಮ್ಮ ಹಕ್ಕು, ಕನ್ನಡದ ಪ್ರಾಮುಖ್ಯತೆಯನ್ನ ಕಾಯುವುದು ನಮ್ಮ ಜವಾಬ್ದಾರಿ. ಕನ್ನಡಿಗರು ತಾಳ್ಮೆ ಹೊಂದಿದವರು, ಆದ್ರೆ ತಮ್ಮ ತಾಯಿ ಭಾಷೆಗೆ ಧಕ್ಕೆ ಬಂದ್ರೆ ಸುಮ್ಮನಿರುವವರಲ್ಲ. ನಾವು ನಮ್ಮ ಕನ್ನಡಿಗನ ಗರ್ವವನ್ನ ತೋರಿಸುವ ಶಕ್ತಿ ಹೊಂದಿದ್ದೇವೆ. ಕರ್ನಾಟಕದಲ್ಲಿ ಕನ್ನಡವೇ ಆಧಾರ, ಕನ್ನಡವೇ ನಮ್ಮ ಅಸ್ತಿತ್ವ, ಕನ್ನಡವೇ ನಮ್ಮ ಗರ್ವ. ಅದು ಮಾತ್ರವಲ್ಲ, ಕನ್ನಡವು ಕೇವಲ ಒಂದು ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ, ನಮ್ಮ ಸ್ವಾಭಿಮಾನ, ನಮ್ಮ ಅಸ್ತಿತ್ವ. ಆದ್ದರಿಂದ ಈ ನಾಡಿನಲ್ಲಿ ಯಾರೇ ಬಂದರೂ ಮೊದಲು ಕನ್ನಡವನ್ನ ಗೌರವಿಸಬೇಕು, ಕನ್ನಡಿಗನ ಹಕ್ಕನ್ನ ಗುರುತಿಸಬೇಕು.